ಆ ಹುಡುಗನ್ ತಂದೆ ಅಂತರೂ ಯಾವಾಗಾರ ಒಮ್ಮೆ ಬರ್ತಾನ, ಬಂದ್ರ ಬರ್ತಾನ, ಇಲ್ಲಂದ್ರಿಲ್ಲ. ಆ ತಾಯಿ ಅನ್ಕರು ಬರೀ ಪಾರ್ಟಿ ಶಾಪಿಂಗ್ ಬರೇ ಇದ್ರಾಗ ಇರ್ತಾಳಕಿ. ಆ ಹುಡುಗ ಮನ್ಯಾಗ ಉಣ್ಸೋದು ತಿನ್ಸೋದು ಮಾಡೋರು ಯಾರು ಇಲ್ಲ. ಒಂಚೂರು ಉಡಾಳೈತಿ ಹುಡುಗ. ಹಿಂಗಾಗಿ ಎಲ್ಲಾರು ಅವ್ರವ್ರ ಮನಿಗೆ ಹೋದ್ ಕೂಡ್ಲೆ ಬೈತಾರ. ಅದಕ್ಕ ಲಿಫ್ಟ್ನ್ಯಾಗ ಬಂದ ಆಡ್ತತಿ. ಅಯ್ಯೋ ಪಾಪ. ಹ್ಮ್ ಮನ್ಯಾಗ ಸಂಸ್ಕಾರ ಇಲ್ಲಂದ್ರ ಹಿಂಗ. ಆ ಹುಡುಗಗ್ ತಾ ಏನ್ ಮಾಡ್ತೇನೆ ಅನ್ನೋದ ಅರಿವಿರಂಗಿಲ್ಲ. ಆಮೇಲೆ ಸರಿತಾಗಿ ಮಾತಾಡಕ್ಕೂ ಬರಲ್ಲ. ಎಲ್ಲದಕ್ಕೂ ಒಂದ ಶಬ್ದ, ಲಲ್ಲಲಲಲ್ಲಲ್ಲ, ಇದ ಅವನ ಭಾಷೆ. ಸುರೇಶಣ್ಣ, ನೀನು ಫ್ರೆಶ್ ಅಪ್ ಆಗ ನಾಷ್ಟ ಮಾಡಿ ಒಂಚೂರು ಹೊರಗೆ ಹೋಗುಣಂತ. ಆತ್ ತಗೋ ಸಂತು, ನಡಿ, ನಾಷ್ಟ ಮಾಡಿ ಒಂಚೂರು ಹೊರಗೆ ಹೋಗ್ಬರೋಣಂತ ಬಾ.
ಆದ್ರೂ ಇವತ್ತ ಮತ್ತೊಮ್ಮೆ ಹುಟ್ಟಿ ಬಂದಂಗಾಗೈತ್ ನೋಡು. ಕರೇನ ನೆನೆಸ್ಕೊಂಡ್ರ ಇನ್ನು ಎದಿ ಜಲ್ ಅಂತತಿ. ಹ್ಮ್ ಮಲ್ಲಿಕವ್ವ ಪ್ರೇಮವ್ವ ಒಳಗದಾರ ಅಂದಂಗ ಸೋಬಿನ ಕಾಣವಲ್ಲ. ಎಲ್ಲೇ ದೌಡು ಮೈ ತಕ್ಕೊಂಡ್ ಬಂದ್ರ ವಾರಿ ಮಾಡಕ್ ಹಸ್ತಾರ ಅಂತ ಹೇಳಿ ಬಚ್ಚಲಾಗ ಹಂಗ ತಿಕ್ಕೋ ಅಂತ ಕುಂತಿರ್ಬೇಕಿ. ಏನೆಲ್ಲ ವಾರಿ ಮಾಡಿ ಬಕ್ ಬರ್ಲೆ ಬೀಳ್ತಾಳ ಅನ್ನರಂಗ ಪೋಜ್ ಕೊಡ್ತಾಳ. ಏನ್ ಮಾಡೋದು, ಗಂಡ ಚಲೋ ಇದ್ರ ಹೆಂಡತಿ ಅಡ್ನಾಡಿ ಇರ್ತತೆ, ಹೆಂಡತಿ ಚಲೋ ಇದ್ರ ಗಂಡ ಅಡ್ನಾಡಿ ಇರ್ತತಿ. ನಮ್ಮ ಮನ್ಯಾಗ ಐತಲ್ಲ ಉದಾಹರಣೆ. ಅಂದಂಗ ಈ ಕೆಲದ ನನ್ ಸಸಿ ಗಿಡ್ಡಿ ಎಲ್ಲಿ ಕಾಣವಲ್ಲ? ಏ ಗೌಡಪ್ಪ ಬಾಯ್ಲೆ.
ಯಾಕೆ ಬೇವ, ನೀರಿಗಿರ್ಬೇಕನ ಕುಡ್ಯಾಕ?
ಏನು ಬೇಡಪ್ಪ. ಅಂದಂಗ ಗೌಡಪ್ಪ, ನೀನ್ ಏನ್ ಕೆಲದಳ ಕಾಣವಲ್ಲಲ್ಲ?
ಯವ್ವ, ಎಲ್ಲಾರ ಹೋಗಿದ್ದ ಬಿಡು ಹೋಲಿ, ಆಕಿನ ಯಾಕೆ ನೆನಸ್ತಿದಿ?
ಆಕಿನ್ಯಾಕ ನೆನ್ಸಕ್ ಹೋಗ್ಲಿ? ಅಲ್ಲ ಗೌಡಪ್ಪ, ಆದ್ರೂ ನಿನ್ ಹೆಂಡತಿಗೆ ಭಾರಿ ಸೊಕ್ಕು ನೋಡು.
ಯವ್ವ, ಬಗಾನ ನಿನಗ ಏನಾರ ಅಂದಾಳನ? ಹಂಗೇನಾರ ಅಂದ್ರ ನೀನ ಮುಚ್ಚಿಟ್ಕೊಬಿಡ, ನನ್ನ ಮುಂದೆ ಹೇಳ. ಆಕಿಗೆ ಎರಡು ಸೊನ್ನಿ ಇಟ್ಟು ಒಂದ್ ಗತಿ ಕಾಣಿಸ್ತಾನೆ.
ಅದಕ್ಕ ಅನ್ಕೊಂಡೆ ಎರಡು ಮಂದಿ ತಾಯಿ ಮಗನು ನಂದ ಮಾತಾಡ್ತಿರ್ತಾರ ಅಂತ. ಹ್ಮ್ ಮಾತಾಡ್ರಿ ಮಾತಾಡ್ರಿ. ಎಲ್ಲೇ ಅದನ್ನ ಕಂಬದ ಮರಿಗೆ ತೆಗಿ ತೆಗಿ ಗೌಡಪ್ಪ, ನೀನು ಹೆಂಡತಿ ಬೇಕಾದಟ್ಟು ಎರಡ್ ಸೊಕ್ಕು ತುಂಬಿಸ್ಕೋವಲ್ಲಕ್ಕ. ಈ ಶಾಂತಮ್ಮನ ಮುಂದೆ ಹ್ಮ್ ಆಕಿ ಆಟ ನಡೆಯಂಗಿಲ್ಲ ಅಂತ ಇಟ್ಕೋ.
ಆಕೆಲ್ಲ ನಡೆಸ್ಬೇಕಂತಾಳ್ ಬೇ, ನಡಿಸ್ಕೊಡಾಕ ನಾನು ನೀನು ಬಿಟ್ರಲ್ಲ.
ಅದ ಅಂತಾನಿ ಗೌಡಪ್ಪ, ಮನಿ ತುಂಬಾನು ಘಮ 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 ವಾಸನೆ ಬರಕತ್ತತಿ.
ಹೂನ್ ಬೇ ಯವ್ವ, ಮ್ಯಾತ್ತಂದು ಮಲ್ಲಿಗೆ ಹೂನೆಂತ ಇಡ್ಲಿ ಮಾಡ್ಯಾರ, ಘಮ ಘಮ ಅನ್ನುವಂತ ಆಲೂಗಡ್ಡಿ ಸಾಂಬಾರ್ ಮಾಡ್ಯಾರ.
ಇಡ್ಲಿ ಮಾಡ್ಯಾರ? ಅಯ್ಯೋ ಯಪ್ಪ, ಬೇಷಾತ್ ಬಿಡು. ನಿನ್ ಹೆಂಡತಿ ಕೈಯಾಗಿಂದು ರೊಟ್ಟಿ ತಿಂದು ತಿಂದು ಸಾಕಾಗಿತ್ತವಯಪ್ಪ, ಮ್ಯಾಲ್ಗೆ ಕೆಟ್ಟಂಗಾಗಿತ್ತು ನೋಡು. ಪುಣ್ಯ ಬರ್ಲಿ ಬಿಡು, ಯಾಡು ಚಂದಾಗಿ ಇಡ್ಲಿ ಮಾಡ್ಯಾವ, ತಿಂದ್ರಾತು. ಹ್ಮ್ ನನ್ನ ಮುಂದ ಒಂಥರ ಮಾತಾಡೋದು, ಇಲ್ಲೊಂಥರ ಮಾತಾಡ್ತಾಳ. ಮ್ಯಾಗ ಮ್ಯಾಗ ಪಡ್ಡು ದಾಸಿ ಮಾಡಿದ್ರೆ ಯೋ ರೊಟ್ಟಿ ಬಡಿಯದ ಒಟ್ಟು ದೌ ತೆಕ್ಕೇತಂತ ಹೇಳಿ ಇದನ್ನ ಗಿರ್ರನ ತಿರುವಿ ಚರ್ರನ ಮಾಡಿ ತಿನಿಸ್ ಕುಂದಿಸ್ಬಿಡ್ತಾಳ ನಿನ್ ಹೆಂಡತಿ. ಅನ್ನೋದು ಬಿಡಂಗಿಲ್ಲ, ತಿನ್ನೋದು ಬಿಡಂಗಿಲ್ಲ. ಇಷ್ಟಿಟ್ಕೊಂಡು ನಂದ ಚಾಡ ಮಾತಾಡ್ತೈತಿ ಮುದಿಮುಳಿ.
ಯವ್ವ ಬಾ, ಸುಡು ಸುಡು ತಿಂದ್ಬಿಡು.
ಹೂನಯ್ಯಪ್ಪ, ಹಾರಿದ್ರ ನನಗ ಹಲ್ಲಿಗೆ ಬರುದಿಲ್ಲ. ನಡಿ, ಬಡ ಬಡ ಸುಡವು ತಿಂದ ಹೊರಗೆ ಬಂದು ಕುಂದ್ರನಂತ.
ಎರಡು ತಾಯಿ ಮಗನು ಅದಾವ. ಹಾ, ನೀನು ಹೆಚ್ಚಿನ ಬಿಡು. ನಮಸ್ಕಾರ ಸ್ನೇಹಿತರೆ, ಕೆಲವೊಬ್ರು ನಮ್ಮ ಅತಿಮೀಯ ಸ್ನೇಹಿತರೆ ಲಕ್ಷ್ಮಕ್ಕ ಪದೇ ಪದೇ ಲೈಕ್ ಮಾಡ್ರಿ ಶೇರ್ ಮಾಡ್ರಿ ಅಂತ ಹೇಳ್ಬೇಡ್ರಿ, ನೋಡಾಕ ಬೇಜಾರಾಗ್ತೈತೆ ಅಂತ ಕಮೆಂಟ್ ಮಾಡಿದ್ರಿ. ಆದ್ರೆ ಏನ್ ಮಾಡೋದು ಸ್ನೇಹಿತರೆ, ಪದೇ ಪದೇ ಹೇಳದೇ ಇದ್ರೆ ಲೈಕು ಮಾಡಲ್ಲ, ಶೇರು ಮಾಡಲ್ರಿ. ಹೊಸದಾಗಿ ಬಹಳಷ್ಟು ಜನ ನೋಡಾಕತ್ತೀರಿ, ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿಲ್ಲ. ಒಂದ್ ವಿಡಿಯೋಕ ಒಂದ್ ಎರಡ್ನೂರು ಲೈಕು ಕೂಡ ಇರೋದಿಲ್ಲ. ಅದಕ್ಕೆ ಸ್ನೇಹಿತರೆ ದಯಮಾಡಿ ನೀವು ಲೈಕ್ ಮಾಡಿದ್ರೆ ನಾನು ಹೇಳೋ ಪ್ರಸಂಗನೇ ಬರೋದಿಲ್ಲ. ವಿಡಿಯೋ ನೋಡಿಂದ ಲೈಕ್ ಮಾಡ್ರಿ, ಜೊತೆಗೆ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತರಲ್ಲಿ ಮತ್ತೊಮ್ಮೆ ವಿನಂತಿಯಿಂದ ಕೇಳ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ನಮ್ಮ ಈ Halli Kiddi ಚಾನೆಲ್ ಅನ್ನ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಏನೇ ಇರಲಿ ದಯಮಾಡಿ ನನ್ನ ಜೊತೆ ಹಂಚ್ಕೋರಿ. ನೀವ್ ಹಂಗ್ ಮಾಡೋದ್ರಿಂದ ನನಗ ಕಥೆನ ಇನ್ನೂ ಚೆನ್ನಾಗಿ ಮಾಡೋದಕ್ಕೆ ಹೆಲ್ಪ್ ಆಕೈತಿ. ದಯಮಾಡಿ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಇವತ್ತಿನ ವಿಡಿಯೋಕ ಸ್ನೇಹಿತರೆ ಒಂದ್ ಐದ್ನೂರಾದ್ರೂ ಲೈಕ್ ಬರ್ಲಿ ಅಂತ ನಂದೊಂದು ಪುಟ್ಟ ಆಸೆ ಇಟ್ಕೊಂಡಿನಿ. ದಯಮಾಡಿ ಸ್ನೇಹಿತರೆ ನನ್ನ ಆಸೆನ ನಿರಾಸೆ ಮಾಡಬೇಡ್ರಿ. ವಿಡಿಯೋ ನೋಡುವಂತರು ಪ್ರತಿಯೊಬ್ರು ಕೂಡ ನಮ್ಮ ವಿಡಿಯೋಕ ಒಂದ್ ಲೈಕ್ ಮಾಡ್ರಿ. ನಮ್ಮತ್ತಿ ತಿಂದು ಹೊರಗ ಬಂದು ಕುಂತಿಂದ ನಾ ನೋಡು ಒಳಗ್ ಹೋಗೋದ್ ನಾನು, ಇಲ್ಲಂದ್ರ ತಲಿ ತಿಂದ ಕೈ ಬಿಡ್ತಾಳ. ಸೋಬ ಒಂದು ಇನ್ನ ಜಳಕಾಗಿಲ್ಲ ಏನ, ಆಕಿ ಹೋಗಿಂದ ಮೂರ್ ಮಂದಿ ಜಳಕ ಮಾಡಿದ್ವಿ ನಾವು. ನೋಡೇ ಬರ್ತಾನ ತಡಿ. ಅಲ್ಲ ಕೊಡಪ್ಪ, ಎಲ್ಲಾನು ಗ್ಯಾಸಿನ ಮ್ಯಾಗ ಮಾಡೋದಪ್ಪ ನಿನ್ ಸೊಸಿ ಮಲ್ಲಿಕವ್ವ. ಇಲ್ಲಿ ಎಲ್ಲರ ಸುತ್ತಮುತ್ತಲು ಜಂಗಲ್ ಇದ್ರ ಹೊಸ ಕಟ್ಟಿಗೆ ಮಾಡ್ಕೊಂಡು ಬರೋಗು. ಒಂದು ಕಲ್ಲಿಟ್ಟು ಒಲಿ ಹೂಡಿ ದನ ದನ ಉರಿ ಹಚ್ಚಿ ಅಡಿಗೆ ಮಾಡುವಲ್ರಾಕ. ಗ್ಯಾಸಿನ ಸಿಲಿಂಡರ್ ನೋಡಿದ್ರ ಒಂದು ಸಾವಿರ ರೂಪಾಯಿ ಆಗೈತಿ.
ಯವ್ವ ಬೇ, ನನ್ ಮುಂದೆ ಹೇಳ್ದಂಗ ಮನ್ಯಾನ್ ಮಂದಿ ಮುಂದೆ ಹೇಳಿ ಹೇಳಿ ಇದು ನಮ್ಮಂಗ ಹಳ್ಳಿಯಲ್ಲಿ ಬೇ, ಎಲ್ಲಿ ಬೇಕಲ್ಲಿ ಒಲಿ ಹತ್ಕೊಂಡು ಅಡ್ಗಿ ಮಾಡಾಕ. ಇದು ಸಿಟಿ.
ಅಲ್ಲ ಗೌಡಪ್ಪ, ಸಿಟಿ ಅಂದ್ರ ಇಲ್ಲಿ ಮಂದಿ ಏನ ಆಕಾಶದಾಗ ಹುಡ್ತಾರನ, ತಾಯಿ ಹೊಟ್ಟೆಗ ಹುಡ್ತಾರಿಲ್ಲ? ಅದು ಅಲ್ದ ಒಂದು ನೂರ ಹಳ್ಳಿ ಸೇರಿದ್ರ ಒಂದು ದಿಲ್ಲಾಗದ ನೆನಪಿಟ್ಕೋ.
ಅಲ್ಲಿ ಬೇ ಯವ್ವ, ನೀ ಹೇಳೋದು ಎಲ್ಲ ಕರೆ ಐತಿ, ಆದ್ರ ಇಲ್ಲೇ ಒಲಿ ಪಲಿ ಹತ್ತಂಗಿಲ್ಲ, ಬಿಲ್ಡಿಂಗ್ ಹೊಲಸಕ್ಕವ.
ಮನಿ ಹೊಲಸಕತ್ತಂತ?
ಹೂನ್ ಬೇ, ಇಲ್ಲೇ ಒಲಿ ಪಲಿ ಇಲ್ಲ, ಎಲ್ಲಾರು ಗ್ಯಾಸಿನ ಮ್ಯಾಗ ಮಾಡೋದು.
ಅಯ್ಯ, ಬಾರಿ ವಿಚಿತ್ರ ಮಂದಿ ಅದಾರ ಬಿಡು. ಶೋಭಾ ನಡಿಯವ. ಅತ್ತೀರ ನನಗಂತೂ ಬಾಳ ಹಸುವಾಗೈತ್ರಿ, ಅದಕ್ಕನ ಯವ್ವ ಇಡ್ಲಿ ಆಗ್ಯಾವು ತಿನ್ನಡ್ರಿ. ಬರ್ರಿ ಅತ್ತೀರ, ಉಷ್ಟ್ರು ತಿನ್ನನ. ಶೋಭವ ಅವ್ರಿಗೆ ಆರಿದ್ರ ಹಲ್ಲಿಗೆ ಬರಂಗಿಲ್ಲ ಅಂತ ಇಡ್ಲಿ ಹೋದಕ್ಕ ಸುಡ್ ಸುಡುವ ತಿಂದಾರ. ನಡಿ ತಿನ್ನಡಿ ನೀನು. ಇಡ್ಲಿ ಹಲ್ಲಿಗೆ ಬರಂಗಿಲ್ಲ ಅಂತೆ. ನಮ್ಮ ಅತ್ತಿದು ನನ್ನ ಗಂಡಂದು ಹಲ್ಲು ದೇವ್ರು ಪೇಸೆಲ್ಲ ಕೊಟ್ಟಾನ. ಆತ್ ಬರ್ರಿ ಅತ್ತೀರ, ಉಷ್ಟ್ರು ನಾವು ತಿನ್ನನಂತ ನಡಿ. ನೋಡ ಗೌಡಪ್ಪ, ಸೂರ್ಯಪ್ಪ ಸಂತಪ್ಪ ಎಲ್ಲಿ ಹೋದ್ರು ನೋಡು, ತಿನ್ನನ್ನ ಸುಡ್ತಾವ ಇಡ್ಲಿ. ಹೋಗ್ಯಪ್ಪ ನೋಡ್ ಹೊರಗದಾರ ಏನ ಕರಿ.
ಹ್ಞೂ ಆತ್ ತಡಿಬಿ.
ಎಂತ ಚಂದ ತುಂಬಿದ್ದು ಸಂಸಾರ ಐತಿ. ಶಂಕರಪ್ಪ ಒಬ್ಬ ಇದ್ನಂದ್ರ ನಮಗೆ ಯಾವ ಸಂಕಟನ ಇರ್ತಿದ್ದಿಲ್ಲ. ಎಲ್ಲ ಹೋಗೈತೆ, ಏನ್ ಮಾಡಾಕ್ ಕುಂತಾನ, ಯಾರ್ ಕುಟದಾನ, ಹೆಂಗದಾನ ದೇವ್ರ ಬಲ್ಲ. ಆ ಹುಡುಗನ್ ನೆನಸ್ಕೊಂಡ್ರ ಜಗ್ಗ ಕಷ್ಟ ಆಕತೆ ಯವ್ವ, ಕಷ್ಟ ಆಕತಿ. ಪ್ರೇಮವನು ಗಟ್ಟಿ ಆಗೈತಿ ಹುಡುಗಿ, ಏನ್ ಮಾಡಾಕತಿ, ಪರಿಸ್ಥಿತಿ ಹಂಗ್ ಮಾಡಿ ಬಿಡ್ತತಿ. ನಗರ್ ಮುಂದ ನಕ್ಕೊಂತ ಇರ್ತಾಳ, ನೆನಪಾದ್ರ ಪಾಪ ಎಷ್ಟು ಸಂಕಟ ಪಡ್ತೈತೆ ಏನ. ಎಂದರ ಒಂದು ದಿನ ನನ್ನ ಮುಂದೆ ಬೆಟ್ಟ ಆಗ್ಬೇಕವ ಶಂಕರ ಭಾಡ್ಯ. ಅವನ ಕಪಾಳ ಕಪಾಳನ ಹೊಡಿತೀನಿ ನಾನು. ದರ ದರ ಮನಿಗೆ ಎಳ್ಕೊಂಡು ಬಂದು ಹೊರಗೆ ಹೋಗ್ಲಾರ್ದಂಗ ಒಂದು ಕಾಲು ಮುರಿದ ಕುಂದ್ರಸ್ತಾನೆ ಅವನು. ನನ್ನ ಮಗಗ ಸೊಸಿಗೆ ದೊಡ್ಡ ಸಂಕಟ ಹಾಕಿದ್ನು ಬಾಡ್ಯ.
ಏನ್ ಮಾಡ್ಬೇಕ ಯವ್ವ, ನಂಗ ಆಗ್ಬಿಟ್ಟತಿ. ಸೂರ್ಯಪ್ಪ ಸಂತಪ್ಪ ಅವನಕ್ಕಿಂತ ಸಣ್ಣರಾದ್ರೂ ಚಿಂತಿಲ್ಲ, ಹೆಂಡ್ರನ್ನ ಮುಂದಿಟ್ಕೊಂಡು ಒಂದ್ ಹೆಚ್ಚಾಗ್ಲಿ ಒಂದ್ ಕಡಿಮೆ ಆಗ್ಲಿ ಚಂದಗೆ ಬಾಳೆ ಮಾಡ್ಕೊಂಡು ಹೊಂಟಾರ. ಈ ಬಾಡ್ಯಾಗ ಏನೈತೆ ಯವ್ವ ತಲ್ಯಾಗ? ಯಾವೇಕಿ ಕೊಜ್ಜನ ಬೆನ್ನತ್ತಿ ಹೋಗ್ಯಾನ ಏನ? ಆ ಆರಂಡಿ ಹೆಂಗದಾಳ ಏನ ಯಾರಿಗ್ ಗೊತ್ತ? ರೊಕ್ಕದ ಆಶೆಕ ಹುಡುಗನ್ ಜಲಮಕ್ಕ ಏನಾರ ಮಾಡಿದ್ಲಂದ್ರ ಏನ್ ಮಾಡ್ತಾನಿವ? ಬೆಳ್ಳಗಿದ್ದಿದ್ದೆಲ್ಲ ಹಾಲಂತ ನಂಬಿಕೊಂಡ ಹೊಂಟ್ರ ಕೋಲಾಹಲ ಆಕತ್ ಅನ್ನೋದು ಈ ಹುಡುಗ ಯಾವಾಗ ತಿಳಿತೈತೆ ಯಪ್ಪ ದೇವ್ರ. ಕಂಡ ಕಂಡ ದೇವ್ರಿಗೆ ಹೊರಕಿ ಒತ್ತಾನಿ, ಎಲ್ಲಿದ್ರು ನನ್ನ ಮೊಮ್ಮಗ ಬಂದು ಮನಿ ಹೊಂದ್ಲಿಪ ಅಂತ. ಅತ್ತಿ ಯಾಕೆ ಅಳಾಕ್ ಕುಂತಾಳ ಏನ? ಎತ್ತಿ ಮುಂಜಾನೆ ಹೇಳಿಲ್ಲನ ತುಂಬಿದ ಮನಿ ಐತಿ ಕಣ್ತುಂಬ ನೀರ್ ಹಾಕಬೇಡ ಅಂತೇಳಿ. ಏನಿಲ್ ಬಿಡ ಲಕ್ಷ್ಮವ್ವ, ಯಾಕ ಶಂಕರಪ್ಪಂದು ಭಾಳ ನೆನಪಾತವ ಇವತ್ತ. ಹ್ಞೂನ ಎತ್ತಿ, ಸೂರ್ಯಪ್ಪ ಸಂತಪ್ಪ ವಯಸ್ಸಿನಾಗ ಸಣ್ಣರಾದ್ರೂ ಎಂತ ಚಂದ ತಿಳುವಳಿಕೆ ಬದಾವು. ಈ ಹುಡುಗ ಅಡ್ನಾಡಿ ಆತ ಯವ್ವ, ಅಡ್ನಾಡಿ ಆತ. ಹೋಗಿ ಇಷ್ಟು ದಿನ ಆತವ, ಒಂದು ಫೋನ್ ಇಲ್ದ ಹೆಂಗಿದ್ದಾನವ? ಆ ತಂದಿ ತಾಯಿ ಯಾರ್ಯಾರ್ದು ಕಳ್ಳಿಲ್ದಂಗ ಆತಲ್ಲ ಯವ್ವ. ಏನ್ ಮಾಡ್ಯಾಳ ಏನ ರಂಡಿ ಊರಂಡಿ ಹುಡುಗನ ಯವ್ವ. ಕುತಂತ್ರ ತಂದ್ಲ ಯವ್ವ, ಕುತ್ತ ತಂದ್ಲ.
ಯವ್ವ ಮಂದಿಗೆ ಅಂದ್ ಉಪಯೋಗ ಇಲ್ಲ. ಈ ಬೋಸಡಿ ಮಗ ಮುಂದಿಟ್ರ ಅನ್ನನ ಉಂತಾನ ಬಿ, ಬ್ಯಾರೆ ಏನು ತಿನ್ನುವುದಿಲ್ಲ. ಇವನ ಬರಬ್ಬರಿ ಇಲ್ಲ. ನಮ್ಮ ಮಕ್ಕಳು ತಪ್ಪಿಟ್ಕೊಂಡು ಇನ್ನೊಬ್ಬರಿಗೆ ಬಟ್ಟು ಮಾಡಿ ತೋರ್ಸುದು ಅರ್ತಿಲ್ಲದ ಕೆಲಸ.
ನೀ ಅನ್ನೋದು ಕರೇನ ಐತೆ ಗೌಡಪ್ಪ, ಆದಂತ್ರು ಹೊರಗಿನ ನಾಯಿ. ಆ ಇದು ಮನ್ಯಾಗ ಹುಟ್ಟದವಲ್ಲ ಯಪ್ಪ, ಕಳ್ಳು ಕಾಕು ಎಲ್ಲ ಬಿಟ್ಟು ಹೆಂಗಿದ್ದಾನವ?
ಯವ್ವ ಅದೆಲ್ಲ ಹೋಗ್ಲಿ ಬಿಟ್ಬಿಡು ಈಗ. ಏನ ಏಟಿದ್ರು ಹೊಟ್ಯಾಗ ಹತ್ತಕ್ಕೋರಿ. ಪ್ರೇಮವ್ವ ಕೇಳಿಸ್ಕೊಂತಂದ್ರ ಭಾಳ ಸಂಕಟ ಪಡ್ತೈತ್ವಿ. ಬೇಡ, ಇಲ್ಲಿ ಬಂದು ಮಲ್ಲಿಕವನ್ ಕೂಟ ಒಟ್ಟು ನಕ್ಕೋಂತ ಅದಾಳ. ಎಂಟ್ ಹತ್ತು ದಿನ ಎಲ್ಲಾ ಮರ್ತು ನಕ್ಕೊಂತ ಇರ್ಲಿ ಒಟ್ಟು.
ಹೌದಾ ಯತ್ತಿ, ಫೋನ್ ಮಾಡಿರ್ತಾನಲ್ಲ ಬರೀ ಹ್ಞೂ ಹಾ ಅಷ್ಟ. ಒಂದ್ ನಮನಿ ಮಾನಸಿಕದಂಗ ಆಗ್ಬಿಟ್ಟೈತಿ ಹುಡುಗಿ. ಏನ ಒಟ್ಟು ಕಾಲೇಜ್ಗೆ ಹಚ್ಚೇವಂತ ಹೇಳಿ ತಲೆಯಾಗಿಂದ ಒಂದ್ ಅರ್ಧ ತೆಗ್ದಾಳ ಅಂತ ತಿಳ್ಕೊ ನೀನು. ಹೌದಾ ಯವ್ವ, ಏನಾರ ಯಾಕಾಗ್ಲಿ ಕಾಲೇಜ್ ಹೊಂಟಿದ್ದ ಬೇಷಾತ ಹುಡುಗಿ. ಇಲ್ಲಿ ಬಂದಾಗಿಂದ ಮಲ್ಲಿಕವ್ವ ಅಕ್ಕಿ ತಲೆಯಾಗಿಂದ ಗುಂಗ ಬಿಡಿಸಾಳ ನೋಡು. ಹಂಗ ಏನೇನಾರ ಸುದ್ದಿ ಹೇಳಿ ನಗ್ಸಕ್ಕೆ ನಗ್ಸಕ್ಕೆ ನಕ್ಕ ನಕ್ಕ ಮಕ ಅಳ್ಳೇ ತಿಕ್ಕಿದಿ ಇವತ್ತ ಕರೆನವ.
ಶಂಕ್ರ ಅವನವನ ಸಿಗಬೇಕ ನನ್ನ ಕೈಗೆ. ಅವಂಗ ನನ್ನ ಕೈಯಾಗ ಉಳಗಾಲಿಲ್ಲ ಅವಂಗ. ಹೊಡೆಬಿಟ್ಟಿ ಮಗ ಇಂತಲ್ಲಿ ಅದಾನ ಅಂತ ನನಗೊಂದು ಸುದ್ದಿ ಗೊತ್ತಾಗದಷ್ಟ ಸಾಕು. ಅವನು ಕರ್ಕೊಂಡು ಬಂದು ಎರಡೂ ಕಾಲು ಮುರಿದು ಕುಂದ್ರಸ್ತಾನ ಅವನು. ಮನಿ ಬಿಟ್ಟ ಹೋಗಿರ್ಬಾರ್ದು ಮಗ ಇನ್ನೊಮ್ಮೆ. ಹೊಲದಾಗ ಕೂಲಿ ಮಾಡಿ ದುಡದ ಅವನು ಸಾಕಿದ್ರು ಅಡ್ಡಿ ಇಲ್ಲ. ಅವನವನ ಒಂದು ಹುಡುಗಿ ಸಂಬಂಧ ಆ ತಂದಿ ಬೇಡ, ತಾಯಿ ಬೇಡ, ಹೆಂಡ್ತಿ ಬೇಡ, ಮನಿ ಬೇಡ, ಮಠ ಬೇಡ, ಎಲ್ಲಾರನ್ನೂ ಬಿಟ್ಟು ದೂರ ಉಳ್ಕೊಂಡು ಬಿಟ್ಟಾನ. ಇರ್ಲಿ ಇರ್ಲಿ, ಎಲ್ಲಿ ಹೊಕ್ಕನ? ಒಮ್ಮಿಂದ ಒಮ್ಮೆ ನಮ್ಮ ಆಸರ ಬೇಕಾಕೇತಿ.
ಅಲ್ಲ ಮರೆಯ, ಲಕ್ಷ ಗಟ್ಲೆ ದುಡಿತಾನ, ಹಾ ಬೇಕಾದಂಗ ವಿದ್ಯಾವಂತ.
ಅದಾನ ಅಂತದ್ ಕುತ್ಕೊಂಡ ನಮ್ಮಂತ ವಯಸ್ಸಾದ ತಂದೆ ತಾಯಿ ದಾಸ್ರ ಅವಂಗ ಯಾಕೆ ಬೇಕಾಗೈತಿ? ಹ, ಎಲ್ಲ ನಮ್ಮ ಹುತ್ತ ಕತಿ.
ಅಲ್ಲಲೇ ಬಾಯಿ, ನಮ್ಮ ಸೊಂಡಿಲೆ ನಾವು ನೀರ್ ಕುಡಿತೇವಂದ್ರ ತಪ್ಪ. ಕೋಟಿಗಟ್ಲೆ ದುಡಿಯೋಂಗು ಒಳ್ಳೆ ಜನರ ಸ್ನೇಹ ಸಂಬಂಧಗಳು ಬೇಕಾ ಬೇಕ. ಪ್ರೇಮವ್ಗ ಇವತ್ತ ಕೆಟ್ಟ ಟೈಮ್ ಇರಬಹುದು, ಈ ಹೊತ್ತು ಕಳಿತೈತಿ, ರಾತ್ರಿಯಾಗಿಂದ ಹಗಲು ಬರಾಕ ಬೇಕ. ಒಂದಿಲ್ದ ಒಂದ್ ದಿನ ತಂದಿ ತಾಯಿ ಹೆಂಡತಿ ನನ್ನ ಮನಿ ಅಂತ ಹೇಳಿ ಬಂದ ಬರ್ತಾನ ನೋಡು.
ನೀ ಅಂದಂಗಾಗ್ಲೇ ಮಾರಯ್ಯ, ಅಷ್ಟ ಸಾಕ, ಹೆಚ್ಚಿಂದ ಏನ್ ಬೇಕಾಗೈತಿ ನಮಗ? ಲಕ್ಷ್ಮವ್ವ, ನಾ ಇರೋದ್ರಾಗ ಬರ್ತತೇನಿ ಇಲ್ಲ ಆ ಹುಡುಗ ಮನಿಗೆ ಅಂದಾಕರ ನನ್ನ ಮೇಲೆ ಜೀವ ಮಕ ತೋರಿಸ್ತಾನ ಏನಿಲ್ಲ, ಏನ ನಾ ಸತ್ತಿಂದ ಬರ್ತೈತೆ ಏನ?
ಯವ್ವ, ಏನ್ ಬೇದ ಸಣ್ಣ ಹುಡುಗರಂಗ ಅಳದು? ಹ್ಯಾ ತೆಗಿಯ ತಗ.
ಎತ್ತಿ ನೀನ ಹಿಂಗ ಅಳಾಕತ್ರ ನಮಗ್ ಧೈರ್ಯ ಹೇಳೋರ್ ಯಾರು? ನಾವ ಇಷ್ಟು ಸಂಕಟ ಪಡಾಕತ್ತೀವಿ ಅಂದ್ರ ಪ್ರೇಮವ್ವ ಮತ್ತಟ್ಟು ತ್ರಾಸ ಮಾಡ್ಕೊಂತಾಳ. ಎತ್ತಿ ಬೇಡ, ನಮ್ ಸಂಕಟ ನಮ್ಮ ಹೊಟ್ಟೆಗಿರುವಲ್ದಕ ಆ ಹುಡುಗಿ ಒಂದ್ ನಾಲ್ಕು ದಿನ ಚಂದಾಗಿರ್ಲಿ ನಕ್ಕೊಂತ. ಹೂನಯ್ಯವ್ವ ಲಕ್ಷ್ಮವ್ವ, ಆ ಹುಡುಗಿ ನೋಡೆ ಒಂದಿಟ್ಟು ಜನ್ಮಕ್ಕ ಸಮಾಧಾನ ಮಾಡ್ಕೊಳ್ಳೋದು. ನಮಸ್ಕಾರ ಸ್ನೇಹಿತರೆ, ಬಹಳಷ್ಟು ಜನ ಕಮೆಂಟ್ ಮಾಡಿರಿ, ಲಕ್ಷ್ಮಕ್ಕ ಹೆಣ್ಣಿಗೆ ಹೆಣ್ಣ ಶತ್ರು ಅಂತ ಹೇಳಿ ಒಂದು ಹೊಸ ಕತಿನ ಚಾಲೂ ಮಾಡಿದ್ರಿ, ಆದ್ರ ಅದ್ರ ವಿಡಿಯೋನ ಹಾಕೋಲ್ರಿ ಅಂತ ಹೇಳಿ ಬಹಳ ಬೇಜಾರಿಂದ ನನಗೆ ಕಮೆಂಟ್ ಮಾಡಿರಿ. ಮೊದಲಿಗೆ ತಮ್ಮಲ್ಲಿ ಕ್ಷಮೆ ಕೇಳ್ತೇನ್ರಿ. ಈಗ ಕೆಲವೊಬ್ರು ಆತ್ಮೀಯ ಸ್ನೇಹಿತರು ಕೂಡ ಸಿಟ್ಟಿನಿಂದ ನೀನ್ ಬರೀ ಹೇಳೋದೊಂದು ಮಾಡೋದಂತ ಅಂತ ಕಮೆಂಟ್ ಮಾಡಿರಿ. ನಿಜವಾಗ್ಲೂ ನಿಮ್ಮ ಸಿಟ್ಟು ಸಹಜ, ನನ್ನಿಂದ ತಪ್ಪಾಗೈತಿ. ಇದಕ್ಕ ಕಾರಣ ಇಷ್ಟ ರೀ ಸ್ನೇಹಿತರೆ, ನಮ್ಮ ಅಕ್ಕನ ಮಗನ ಮದುವೆ ಇತ್ತು. ಅಕ್ಕಿ ನಮ್ಮ ದೊಡ್ಡಮ್ಮನ ಮಗಳ್ರಿ, ಕನ್ನೇನು ಬೇರೆ ಅಲ್ಲ, ಅಣ್ಣನ ಮಗಳನ್ನ ಅಕ್ಕನ ಮಗಗ ತಗೊಂಡ್ರು. ಆದ್ರ ಸ್ನೇಹಿತರ, ವಿಚಿತ್ರ ಅಂದ್ರ ಅವ್ರು ಮದ್ವೆ ಫಿಕ್ಸ್ ಮಾಡಿದ್ದ ಗೊತ್ತಿರ್ಲಿಲ್ರಿ. ಒಮ್ಮಿಂದ ಒಮ್ಮಿಕ್ಲೇನ ಮದ್ವಿ ಕಾರ್ಡ್ ಕೊಡಾಕ್ ಬಂದಾಗ ಗುರ್ತು ಮದ್ವಿ ಫಿಕ್ಸ್ ಆಗೈತೆ ಅಂತ ಹೇಳಿ. ಹಂಗಾಗಿ ಸ್ನೇಹಿತರೆ, ನನಗ ಹೊಸ ಕತಿದ ವಿಡಿಯೋ ಮಾಡಕ್ ಟೈಮ್ ಸಿಗ್ಲಿಲ್ಲ. ನಾಲ್ಕು ದಿನ ಮುಂಚೆನ ನಾನು ಮದ್ವಿಗೆ ಹೋಗ್ಬೇಕಾಗಿ ಬಂತು. ಹುಡುಗ ಅಕ್ಕನ ಮಗ, ಹುಡುಗಿ ಅಣ್ಣನ ಮಗಳು. ಸೊ ಹಂಗಾಗಿ ನನಗ ಬಿಡುವಂತ ಪರಿಸ್ಥಿತಿ ಇರ್ಲಿಲ್ಲ. ಇರು ಒಂದ ದಿನದಾಗ ಅದಕ್ಕ ಒಂದ ಸುಖ ಸಂಸಾರಕ್ಕೆ ಮೂರು ಮಂದಿ ಸೊಸೆಯಂದಿರು ಕಥೆಯನ್ನ ವಿಡಿಯೋನ ಕಂಟಿನ್ಯೂ ಹಾಕೇನ್ರಿ. ಇನ್ನೊಂದು ಹೊಸ ಕತಿದ ವಿಡಿಯೋ ಹಾಕಕ್ಕಾಗ್ಲಿಲ್ಲ. ನಿನ್ನೆ ನಾನು ಮದ್ವೆ ಮುಗಿಸಿ ಊರಿಗೆ ಬಂದೇನಿ. ಇನ್ನೇನಪ್ಪ ಎಲ್ಲ ಮುಗೀತು, ಕತಿನ ಮುಂದುವರ್ಸ್ಕೊಂಡು ಹೋಗ್ಬೇಕ ಅನ್ನೋದ್ರಾಗ ನಮ್ಮ ಯಜಮಾನ್ರಿಗೆ ಕುಂಭಮೇಳಕ್ಕ ಹೋಗುವಂತ ಆಸೆ ಆಗೈತ್ರಿ. ನನಗೂ ಪ್ರಯಾಗ್ರಾಜಕ್ಕೆ ಹೋಗ್ಬೇಕು, ಪುಣ್ಯ ಸ್ನಾನವನ್ನ ಮಾಡಿ ಬರ್ಬೇಕಂತ ಹೇಳಿ ಬಹಳ ಆಸೆ ಆಗೈತಿ ಸ್ನೇಹಿತರೆ. ಯಾಕಂದ್ರೆ ಸ್ನೇಹಿತರೆ, ಒಂದು ನೂರ ನಲವತ್ನಾಲ್ಕು ವರ್ಷದ ನಂತರ ನಡೆಯುತ್ತಿರುವಂತ ಕುಂಭಮೇಳ ತುಂಬಾ ವಿಶೇಷತೆಯನ್ನ ಪಡೆದೈತಿ. ಅದಕ್ಕೆ ಸ್ನೇಹಿತರೆ, ನಾವು ಎಂಟನೇ ತಾರೀಕಿಗೆ ಕುಂಭಮೇಳಕ್ಕೆ ಹೊಂಟೇವಿ. ನನ್ನ ಹತ್ರ ಎರಡು ದಿನ ಟೈಮ್ ಐತಿ ಸ್ನೇಹಿತರೆ. ಅದ್ರೊಳಗಡೆನ ಎಷ್ಟು ಎಪಿಸೋಡ್ ಅಕ್ಕವ ಅಷ್ಟು ಎಪಿಸೋಡ್ಗಳನ್ನ ಮಾಡಿ ನಾನು ವಿಡಿಯೋಗಳನ್ನ ಹಾಕ್ತಾ ಇರ್ತೇನೆ. ದಯಮಾಡಿ ತಪ್ಪದ ವಿಡಿಯೋ ನೋಡ್ರಿ ಪ್ಲೀಸ್. ಹಂಗ ಸ್ನೇಹಿತರೆ, ಕುಂಭಮೇಳಕ್ಕೆ ಹೊಂಟಿರುವಂತ ಎಲ್ಲಾ ವಿಡಿಯೋಗಳನ್ನ ಕೂಡ ಅಪ್ಲೋಡ್ ಮಾಡ್ತೇನೆ. ದಯಮಾಡಿ ಆ ಎಲ್ಲಾ ವಿಡಿಯೋಗಳನ್ನ ನೋಡ್ರಿ ಸ್ನೇಹಿತರೆ. ನಿಮ್ಮೆಲ್ಲರ ಸಪೋರ್ಟ್ ಅನ್ನ ನಮಗೆ ಕೊಡ್ರಿ. ವಿಡಿಯೋ ನೋಡಿಂದ ಸ್ನೇಹಿತರೆ, ನಿಮ್ಮ ಸಲಹೆ ಸೂಚನೆ ಏನಾದ್ರೂ ಇದ್ರೆ ದಯಮಾಡಿ ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಮೆಲ್ಲ ಸಪೋರ್ಟು ನಮ್ಮ ಈ Halli Kiddi ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ಸ್ನೇಹಿತರೆ.